ಇರುತ್ತಲ್ಲ, ಫಾರ್ಮುಲಾ ಹಾಕಿದ್ರೆ ಮಕ್ಕಳು ಬೇಗ ವೆಯ್ಟ್ ಗೇನ್ ಆಗ್ತಾರೆ ಅಂತ ನಂಗೂ. ಎಸ್, ಈ ರೀತಿ ಆಗಿದೆ ಪ್ಯಾನ್ ಕೇಕ್ಸ್ ಥರ. ನನ್ನ ಬ್ರೆಸ್ಟ್ ಮಿಲ್ಕ್ ಸಹ ನಾನು ಎಕ್ಸ್ಪ್ರೆಸ್ ಮಾಡಿ ಇಟ್ಟು, ಚೆನ್ನಾಗೇ ವೆಯ್ಟ್ ಗೇನ್ ಆಗ್ತಿದ್ರು. ಆದರೂ ಅಮ್ಮಂದಿರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಲ್ಲ. ನಾನು ಅದೇ ಫೇಸಲ್ಲಿದ್ದೆ. ಇವಾಗ ನಿಮಗೆ ಬ್ರೆಸ್ಟ್ ಮಿಲ್ಕ್ ಇಲ್ಲ, ಬ್ರೆಸ್ಟ್ ಮಿಲ್ಕ್ ಕೆಲವರಿಗೆ ಸಾಕಷ್ಟು ತೊಂದರೆಗಳಿಂದ ಸ್ಟಾಪ್ ಆಗಿಬಿಡುತ್ತೆ breast milk. Ouch! Who will clean this now? ಏನು ಆಪ್ಷನೇ ಇಲ್ಲ ಅಂತಂದ್ರೆ ನಾವು ಫಾರ್ಮುಲಾ ಮಿಲ್ಕ್ ಹೋಗಬೇಕು. ಆ ಕಾರಣದಿಂದನೂ ನಾನು ಫಾರ್ಮುಲಾನ ಸ್ಟಾರ್ಟ್ ಮಾಡಿದ್ದೆ. ಕೆಲವೊಂದು ದಿನ ನುಂಗಲ್ಲ. ನಾನು ತುರ್ಕಿಕ್ಕದಂತ ಎಲ್ಲ ಏನಿಲ್ಲ, ಸಾಕಷ್ಟು ಭಯದಿಂದನೇ ನಾನು ಮಾಡಿದ್ದು. ಅದಾದಮೇಲೆ I completely switch to breast milk. Formula ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಒಂದು ಸ್ವಲ್ಪ ಏನೋ ರೋಸ್ಟ್ ಆಗ್ಬಿಟ್ಟಿದೆ ಇದಿಂದೆ, but disturbing me. Can you please wait for some time? ನಾನು ಮಾಡ್ಕೊಡ್ತೀನಿ ಬ್ರೌನ್ ದೋಸೆ. ಫಾರ್ಮುಲಾ ಸ್ಟಾರ್ಟ್ ಮಾಡೋದಕ್ಕೆ ಇನ್ನೊಂದು ಮೇನ್ ರೀಸನ್ ಏನು ಅಂತಂದರೆ, ನಾನು ಎವ್ರಿಬಡಿ, ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಇವತ್ತು. ಏನಪ್ಪ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತಂದರೆ, ಅದಿತಿಗೆ ಫಾರ್ಮುಲಾ ಯೂಸ್ ಮಾಡಿದ್ರ ಅಂತ ಸಾಕಷ್ಟು ಜನ ಕೇಳ್ತಿದ್ರಿ. ಅದ್ರ ಬಗ್ಗೆನೂ ಹೇಳ್ತೀನಿ. ಆ್ಯಂಡ್ ಅದಿತಿಗೆ ಇವತ್ತು Dry fruits dosa ಮಾಡ್ಕೊಳ್ಳೋಣ ಅಂತ. ಸೊ ದೋಸೆ ಬ್ರೇಕ್ಫಾಸ್ಟ್ಗೆ ಅದಿತಿಗೆ Dry fruits dosa. Come Aditi. ಅದಿತಿದು ನಂದು ಸ್ನಾನ ಎಲ್ಲ ಆಯಿತು. ಸೊ ರೆಡಿ ಆದ್ವಿ. ಸೊ ದೋಸೆ ಮಾಡೋಣ ಅಂತ ಬೆಳಗ್ಗೆನೆ ನೆನೆ ಹಾಕಿದ್ದೆ ಅದು ಇದಕ್ಕೆ ಡ್ರೈ ಫ್ರೂಟ್ಸ್ಗೆ, ಅಂದರೆ ನೈಟ್ ನೆನೆ ಹಾಕಿದ್ದೆ. ಅದನ್ನು ಇವಾಗ ನಾನು ದೋಸೆಗೆ ಹಿಟ್ಟಿಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಅದಿತಿಗೆ ಸ್ವೀಟ್ ದೋಸೆ ಮಾಡಿ ಕೊಡೋಣ ಅಂತ ಪ್ಲ್ಯಾನು. ಸೊ ಹೆಂಚು ಬಿಸಿಗೆ ಇಟ್ಟಿದ್ದೀನಿ.
ಹೆಂಚು ಬಿಸಿ ಇಟ್ಟಿದ್ದೀನಿ.
ಇಟ್ಟಿದ್ದೀವಿ ನಾವು. ಪ್ರತಿ ಸಲ ಡ್ರೈ ಫ್ರೂಟ್ಸ್ನ ಒಂದೇ ರೀತಿ ಕೊಟ್ಟರೆ ಅದಿತಿಗಂತೂ ತುಂಬ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಡ್ರೈ ನಾನು ಅನ್ಕೊಂಡು, ಆ್ಯಕ್ಚುಲಿ ಇದನ್ನು ನಾನು ಗ್ರೈಂಡ್ ಮಾಡಿದ್ದು ಬೆಳಗ್ಗೆನೆ. ನಾನು ಅಂಜೂರ, ಖರ್ಜೂರ, ಅದಾದಮೇಲೆ ಒಂದೆರಡು ವಾಲ್ನಟ್ಟು, ಆಮೇಲೆ ಇನ್ನೇನು ದ್ರಾಕ್ಷಿ ತಿಂತೀನಿ, ಕಪ್ಪು ದ್ರಾಕ್ಷಿ ಅಥವಾ ಗೋಲ್ಡನ್ ಕಲರ್ ದ್ರಾಕ್ಷಿ. ಸೊ ನಾನು ತಿಂದುಬಿಟ್ಟೆ, ಓಕೆನಾ? ಸೊ ಅದಿತಿಗೆ ಹಾಲಿಗೆ ಮಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು, ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರುಬ್ದೆ. ಆಮೇಲೆ ಯೋಚನೆ ಮಾಡಿದೆ, ಅವ್ರು ಒಂದೊಂದ್ಸಲ ಅಬ್ಬಳಿಸ್ತಾರೆ ಬೆಳಗ್ಗೆನೆ. ಆ ರೀತಿ ಮಾಡಿದಾಗ ಸಖತ್ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ ನನಗೆ ಒಂದೊಂದು ಸಲ ಅಂತೂ. ಸೊ ನೋಡೋಣ, ಇವತ್ತು ಹೇಗಿದ್ರು ದೋಸೆ ಅಲ್ವಾ? ಎಸ್ಕಂದ ಹೇಗಿದ್ರು ದೋಸೆ ಅಲ್ವಾ? ದೋಸೆಗೆ ಅದಿತಿಗೆ ಕ್ಯಾರೆಟ್ ಹಾಕ್ತೀನಿ, ಬೀಟ್ರೂಟ್ ಹಾಕ್ತೀನಿ, ಪಾಲಕ್ ಸೊಪ್ಪು ಹಾಕ್ತೀನಿ, ಕಲರ್ ಕಲರ್ ದೋಸೆ ಮಾಡ್ಕೊಡ್ತೀನಿ. ಸೊ ಇವತ್ತು brown colour, teddy colour dosa ಮಾಡ್ಕೊಡೋಣ ಅಂತ.
Colour dosa.
Dosa, teddy colour dosa. Okay, so formula ವಿಚಾರಕ್ಕೆ ಬರೋದಾದರೆ, ನಾನು ಫಾರ್ಮುಲಾ ಕೊಟ್ಟಿದ್ನ ಅದಿತಿಗೆ ಅಂದರೆ, ಎಸ್, ನಾನು ಸಹ ಅದಿತಿಗೆ ಫಾರ್ಮುಲಾ ಕೊಟ್ಟಿದ್ದೆ. ಯಾಕೆ ಕೊಟ್ಟಿದ್ದೆ ಅಂತಂದರೆ, ಸೇಮ್ ಆಂಗ್ಸೈಟಿ. ಅಂತಂದರೆ ಅದಿತಿ ಹುಟ್ಟಿದ್ದೆ 1 kg 800 gram. So ಈ ಒಂದು ವೆಯ್ಟಲ್ಲಿ ಅದಿತಿ ಅಂದರೆ ಒಂದು ತಿಂಗಳು ಅದಿತಿ ಒಂದು ಸ್ವಲ್ಪ ದೂರ ಕುತ್ಕೋಬೇಕು. ಸೊ ಒಂದು ತಿಂಗಳು ಆರಾಮಾಗಿ ಅವರು ವೆಯ್ಟ್ ಗೇನ್ ಎಲ್ಲ ಆದರು. ಒಂದು ತಿಂಗಳಷ್ಟು, 20 ಡೇಸ್ ಅಷ್ಟರಲ್ಲೆಲ್ಲ 2.5 kg ಬಂದುಬಿಟ್ರು. ಆವಾಗ BCG ಹಾಕ್ಸಿರ್ಲಿಲ್ಲ ಹುಟ್ಟಿದಾಗ. ಸೊ 20 ಡೇಸ್ಗೆಲ್ಲ ಅದಿತಿಗೆ ಆ ವೆಯ್ಟ್ ಬಂದಿದ್ರಿಂದ ಅದಿತಿಗೆ BCG ಎಲ್ಲ ಹಾಕಿದ್ರು. ಅದಾದಮೇಲೆ ನೋಡಿ, ನಾನು Dry fruits mix ಮಾಡ್ಕೊಂಡಿದ್ನಲ್ಲ, ಅದನ್ನು ಈ ದೋಸೆ ಹಿಟ್ಟಿಗೆ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಸಹ ಹಾಕ್ಕೊಳ್ತೀನಿ. ಸೊ ನೀವು ಇದನ್ನು ಟ್ರೈ ಮಾಡಿ, ಓಕೆನಾ? So I am trying for the first time dry fruits dosa. So weight gain ಎಲ್ಲ ಚೆನ್ನಾಗಾದರು. ಯಾಕೆ ನಾನು ಫಾರ್ಮುಲಾ ಸ್ಟಾರ್ಟ್ ಮಾಡಿದ್ದು ಅಂತಂದರೆ, ಒಂದು ಭಯ. ಭಯ ಅನ್ನೋದಕ್ಕಿಂತ ವೆಯ್ಟ್ ಗೇನ್ ಚೆನ್ನಾಗಿ ಆಗ್ತಿದ್ರು. ತುಂಬ ರಿಸರ್ಚ್ ಮಾಡ್ತೀವಲ್ವ ನಾವು, Formula milk, ಆಮೇಲೆ ಎಷ್ಟೇ ನಮಗೆ ಹಾಲು ಚೆನ್ನಾಗಿ ಬರ್ತಿದ್ರು ಒಂದು ಡೌಟ್ ಇರುತ್ತೆ ನನಗೆ, ಹಾಲು ಚೆನ್ನಾಗಿದೆಯಾ, ಹಾಲು ಚೆನ್ನಾಗಿದೆಯಾ ಅಂತ. ಅದೇ ರೀತಿ ನನಗೂ ಸ್ವಲ್ಪ ಕೆಲವೊಂದ್ಸಲ ಡೌಟ್ ಆಗ್ತಿತ್ತು. ಹಾಲು ಚೆನ್ನಾಗೇ ಇತ್ತು ನನಗೆ, ಓಕೆನಾ? ಸೊ ನನಗೆ
ನಾವು ಸ್ನಾನ ಮಾಡ್ಕೊಂಡ್ ಬಂದ್ವಿ.
ಎಸ್, ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ವಿ. ನನಗೆ ಈ ಒಂದು ಫಾರ್ಮುಲಾ ಸ್ಟಾರ್ಟ್ ಮಾಡೋದಕ್ಕೆ ಇನ್ನೊಂದು ಮೇನ್ ರೀಸನ್ ಏನು ಅಂತಂದರೆ, ನಾನು ಅವಾಗ ಒಬ್ಬರಿಗೆ ಥೆರಪಿ ತಗೊಳ್ತಾ ಇದ್ದೆ. So they are out of country parent. So ಅವರು ನನ್ನ ಡೆಲಿವರಿ ಆದಮೇಲೆ 1.5 ತಿಂಗಳು ಅಷ್ಟೇ ನಾನು ಬ್ಯಾಂಗ್ಳೂರಲ್ಲಿ ಇರ್ತಿದ್ದಿದ್ದು. ಅದಾದಮೇಲೆ ಅವ್ರು ಅಗೇನ್ ಅವ್ರು ಮೂವ್ ಆಗಿಬಿಡ್ತಿದ್ರು ಔಟ್ ಆಫ್ ಕಂಟ್ರಿಗೆ. ಸೊ ನಾನು ಇವಾಗ ಡ್ರೈ ಫ್ರೂಟ್ಸ್ದು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. Ouch! Who will clean this now? Okay, ಆಮೇಲೆ ಕ್ಲೀನ್ ಮಾಡ್ತೀನಿ ನಾನು. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಚೆಲ್ಲೋಯ್ತೆಲ್ಲ. ಓಕೆ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಸೊ ಅವರು ಮುಂಚೆಯಿಂದ ನಾನು ಪ್ರೆಗ್ನೆನ್ಸಿ, ಥ್ರೂ ಔಟ್ ಪ್ರೆಗ್ನೆನ್ಸಿ, ಆ ಮಗು ಹೆಸರು I don't, ನಾನು ಹೇಳಲ್ಲ, ಓಕೆ, ಏನಕ್ಕಂತಂದರೆ ಅದು ಕಾನ್ಫಿಡೆನ್ಷಿಯಾಲಿಟಿ.
ಚೆನ್ನಾಯ್ತು.
ಸೊ ಮಗು ಜೊತೆ ನಾನು ವರ್ಕ್ ಮಾಡ್ತಿದ್ದೆ. ಆ ಮಗು ನಾನು ಥೆರಪಿ ಅವ್ರ ಮನೆಗೆ ಹೋಗಿ ಥೆರಪಿ ಕೊಡ್ತಾ ಇದ್ದೆ. ಎಸ್ ಕಂದ, 1-2 minutes, it's okay, no problem. So ತಗೊಳ್ಳಿ, ಇದ್ರೊಳಗೆ ಉಜ್ಕೊಳ್ಳಿ. ಇವತ್ತು ಎಂತ ಎಲ್ಲ ಪಜಿತಿ ಪಜಿತಿ ಆಗ್ತಾದೆ ಅಮ್ಮ. ಯಾ, ಸೊ ಆ ಪಾಪು ಜೊತೆ ನಾನು ಮಾತಾಡುವಾಗ ಥೆರಪಿಗೆ ಹೋಗ್ತಾ ಇದ್ದೆ, ಅವ್ರ ಮನೆಗೆ ಹೋಗಿ ಥೆರಪಿ ಕೊಡ್ತಾ ಇದ್ದೆ ನಾನು ಪ್ರೆಗ್ನೆನ್ಸಿಯಲ್ಲಿ. ಥ್ರೂ ಔಟ್ ಪ್ರೆಗ್ನೆನ್ಸಿ 7 ಮಂತ್ಸ್ವರೆಗೂ ಹೋಗಿದ್ದೀನಿ ನಾನು. ಅದಾದಮೇಲೆ ತುಂಬ ಟ್ರಾವೆಲಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ಆನ್ಲೈನ್ ತೊಗೊಳ್ತಾ ಇದ್ದೆ. ಆನ್ಲೈನು ಮಾಡಿ ಆಫ್ಲೈನು ಮಾಡ್ತಿದ್ದೆ. ಅವ್ರ ಜೊತೆ ಪೇರೆಂಟಲ್ ಥೆರಪಿ ಜೊತೆಗೆ ಮಗುಗೂ ಥೆರಪಿ ಮಾಡ್ತಿದ್ದೆ. ಸೊ ಡೆಲಿವರಿ ಆದಮೇಲೆ ಅವ್ರಿಗೂ ಆ್ಯಕ್ಚುಲಿ ಅವ್ರಿಗೆ ವೀಸಾ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಸೊ ಹೋಗಲ್ಲ ಅಂತಲೇ ಇತ್ತು. ಅದಾದಮೇಲೆ ನಾನು ಡೆಲಿವರಿ ಎಲ್ಲ ಆದಮೇಲೆ they were very happy with the girl baby. ಅದೆಲ್ಲ ಚೆನ್ನಾಗಿತ್ತು.
ಅಂದರೆ ಖುಷಿ ಇತ್ತು. ನಾನೇನಂತ ಹೇಳಿದ್ರೆ, ನಾನು ಒಂದು ಸ್ವಲ್ಪ ಬ್ರೇಕ್ ತಗೋ, ಅವ್ರು ಇಲ್ಲೇ ಇರ್. ಅದಿತಿಮಾ, please, you are disturbing me. Can you please wait for some time? ನಾನು ಮಾಡ್ಕೊಡ್ತೀನಿ ಬ್ರೌನ್ ದೋಸೆ. ಸೊ ಸ್ವಲ್ಪ ಇದನ್ನು ಹಾಕ್ಕೊಂಡಿದ್ದೀನಿ, ಬೆಲ್ಲ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಹಂಚು ಸಹ ಕಾಯಕ್ಕೆ ಇಟ್ಟಿದ್ದೀನಿ. ಏನು I was telling, ಅದಕ್ಕೆ ಕಂದ ಡಿಸ್ಟರ್ಬ್ ಆಗುತ್ತೆ ಮಮ್ಮಗೆ. ಹಾಂ, ಸೊ ಏನೋ ಹೇಳ್ತಿದ್ದೆ ನಾನು. ಅವ್ರು ಇರ್ತಾರೆ, ಇನ್ನೂ ಒಂದು 6 ಮಂತ್ಸ್ ಇರ್ತಾರೆ ಅಂತ ಆಯಿತು. ಆಮೇಲೆ ಅವ್ರಿಗೆ ಇದು ವೀಸಾ ಎಲ್ಲ ಆಯಿತು, ಇಮಿಡಿಯೇಟಾಗಿ ಹೋಗಬೇಕು ಅಂತ. ಅವರು ಅಲ್ಲೂ ಕೆಲಸ ಮಾಡ್ತಿದ್ರು. ಸೊ ಅವ್ರಿಗೂ ಏನೋ ಕಂಪ್ನಿದಿಂದ ತುಂಬ ಇದು ಬಂತು ಅಂತ ಅಂದ್ಬಿಟ್ಟು they moved, they ಏನು ಪ್ಲ್ಯಾನ್ ಟು ಮೂವ್. ಸೊ ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡಿಕೊಂಡ್ರು ನನಗೆ that therapy ಬೇಕು ಅಥವಾ ನಾನೇ ಕರ್ಕೊಂಡು ಬರ್ತೀನಿ ಅಂತ. ಅವ್ರು ತುಂಬ ದೂರ ಇದ್ರು. ನನ್ನ ಮನೆಯಿಂದ, ಅಮ್ಮನ ಮನೆಯಿಂದ ಅವ್ರ ಮನೆಗೆ ಒಂದು 20 ಮಿನಿಟ್ಸಿಂದ 30 ಮಿನಿಟ್ಸ್ ಆಗುತ್ತೆ. ಸೊ ನಾನು ಯಾವ ರೀತಿ ಧೈರ್ಯ ಮಾಡಿದ್ದೆ ಅಂತಂದರೆ, ಹೊಟ್ಟೆಗೆ ಟೈಟಾಗಿ ಬಟ್ಟೆ ಕಟ್ಕೊಳ್ತಿದ್ದೆ. ಫ್ರಮ್ 3 ಡೇಸಿಂದನೇ ನಾನು ಬಟ್ಟೆ ಕಟ್ಕೊಳ್ಳೋದಕ್ಕೆಲ್ಲ ಶುರು ಮಾಡಿದೆ. ಸೊ ಬಟ್ಟೆ ಕಟ್ಕೊಂಡು ಕ್ಲೀನಾಗಿ ಫುಲ್ಲು ಸ್ಕಾರ್ಫು ಅದೆಲ್ಲ 15 ಡೇಸಲ್ಲಿ ನಾನು ಟ್ರಾವೆಲಿಂಗ್ ಮಾಡಿದ್ದೀನಿ. 15 ಡೇಸಿಂದ 1.5 ತಿಂಗಳವರೆಗೂ ಟ್ರಾವೆಲಿಂಗ್ ಮಾಡಿದ್ದೀನಿ. ಆವಾಗ ನಾನು ಫಾರ್ಮುಲಾ ಹಾಕೋದಕ್ಕೆ ಶುರು ಮಾಡಿದ್ದು. ಸೊ ಎಷ್ಟು ದಿನ ಹಾಕಿದೆ, ಆಮೇಲೆ ಅವರು ಆ್ಯಕ್ಚುಲಿ ಹೇಳಿದ ಡೇಟ್ಗಿಂತ ಮುಂಚೆನೇ ಹೋಗ್ಬಿಟ್ರು, ಅಂದರೆ ಹೊರಟು ಬಿಟ್ರು ಅವರು ಅವರ ಒಂದು ಕಂಟ್ರಿಗೆ, USಗೆ. ಸೊ ಅಷ್ಟು ದಿನ, ಒಂದು ತಿಂಗಳಂತ ಅಂದ್ಕೊಳ್ಳಿ, ಒಂದು ತಿಂಗಳು ನಾನು ಅದಿತಿಗೆ ಫಾರ್ಮುಲಾ ಹಾಕಿದ್ದೀನಿ. ನಾನು ದೋಸೆ ಹಾಕ್ತೇವೆ, ಈಗ ನಾನು ನಿಮ್ಗೆ ತೋರಿಸ್ತೀನಿ. ಇದು ದೋಸೆ ಅಂತ ಹೇಳಬೇಕಾ, ಪ್ಯಾನ್ ಕೇಕ್ ಅಂತ ಹೇಳಬೇಕಾ, ಏನೋ ಗೊತ್ತಾಗ್ತಾ ಇಲ್ಲ. Wait, I'll show.
ಇಡಿ.
Yes, dry fruits dosa. ಒಂದು ಸ್ವಲ್ಪ ಹಂಚು ಜಾಸ್ತಿ ಕಾಯ್ದಿದೆ, ಒಂದ್ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊತೀನಿ.
ಇಡಿ.
ಏ, ಆರಾಮಾಗಿ ಮಾಡ್ಬೋದು. So nice. ಹಂಚು ಜಾಸ್ತಿ ಕಾಯ್ದಿತ್ತು, ಇಲ್ಲ ಅಂದಿದ್ರೆ ಸೂಪರ್. Dry fruits dosa. S, ಈ ರೀತಿ ಆಗಿದೆ ಪ್ಯಾನ್ ಕೇಕ್ಸ್ ಥರ. ಅದಿತಿಗೆ ಈಗ ಸರ್ವ್ ಮಾಡ್ತೀನಿ. ಅದಿತಿ, ಯಾವ ಕಲರ್ ಕಂದ ಇದು?
Brown colour.
Brown colour dry fruits dosa. ಸಾಕು, ತಿನ್ನಿ ಅಷ್ಟು.
ಬೇಕು.
ಅದು ಖಾಲಿ ಮಾಡಿಬಿಡಿ, ಕೊಡ್ತೀನಿ. ಎಸ್, ದೋಸೆ ಅಂತೂ ಸೂಪರಾಗಿ ಬಂತು. ನಂಗಂತೂ ಖುಷಿ ಆಯಿತು that dry fruits dosa. Yes, so ನಾನು ಹೋಗಿ ಹೋಗಿ ಹೋಗಿ, ಅಂದರೆ ದಿನಾಗ್ಲೂ ಹೋಗಿ ಅವ್ರಿಗೆ ಥೆರಪಿ ಕೊಟ್ಟು ಬರ್ತಾಯಿದ್ದೆ. 45 ಮಿನಿಟ್ಸ್ ಥೆರಪಿ ಇರ್ತಿತ್ತು. ನನಗೆ ಹೋಗೋದಕ್ಕೆ ಬರೋದಕ್ಕೆ ಒಂದು 2 ಅವರ್ ನನಗೆ ಬೇಕಿತ್ತು ಟೈಮು.
ಬಿಸಿ ಅಮ್ಮ.
ಸೊ ಥೆರಪಿ ಹಾಂ, ಬಿಸಿ ಬಿಸಿ ಇದೆ, ಹೌದು, ಬಿಸಿ ಇದೆ. ಸೊ ಥೆರಪಿ ಕೊಟ್ಟು ಬರ್ತಾ ಇದ್ದೆ. ಸೊ ಆವಾಗ ನಾನು ಏನು ಮಾಡ್ತಿದ್ದೆ ಅಂತಂದರೆ, ನನ್ನ ಬ್ರೆಸ್ಟ್ ಮಿಲ್ಕ್ ಸಹ ನಾನು ಎಕ್ಸ್ಪ್ರೆಸ್ ಮಾಡಿ ಇಟ್ಟು, Formula milkನೂ ಸಹ ಅಮ್ಮಂಗೆ ಕೊಡೋಕ್ಕೆ ಹೇಳಿ ಹೋಗ್ತಾ ಇದ್ದೆ.
ಏನಪ್ಪ ವೈಟ್ ಕಲರು?
ಸೊ ಅಲ್ಲಿಂದ ಶುರುವಾಗಿದ್ದು Formula milk. 1.5 ತಿಂಗಳು ಅಷ್ಟೇನೆ ನಾನು ಕೊಟ್ಟಿರೋದು.
ಬ್ರೇಕ್ ಮಾಡು.
ಏನಪ್ಪ?
ಬೇಕ್
ಬ್ರೇಕ್. ಓಕೆ, ನೋಡಿ ಈ ರೀತಿ ಬಂದಿದೆ ದೋಸೆ. ಒಂದು ಸ್ವಲ್ಪ ಏನೋ ರೋಸ್ಟ್ ಆಗ್ಬಿಟ್ಟಿದೆ ಇದಿಂದೆ, ಬಟ್ ಸ್ಟಿಲ್ ಚೆನ್ನಾಗಿದೆ. ಎಂಥ ಏನು ಇದಾಗೇನಿಲ್ಲ. ಒಂದು ನಿಮಿಷ ನಾನು ಟೇಸ್ಟ್ ನೋಡ್ತೀನಿ. ಫಸ್ಟ್ ನನ್ನ ಮಗಳಿಗೆ ಕೊಡ್ತೀನಿ, ನನ್ನ ಮುದ್ದು ಮಗಳಿಗೆ. ಹೆಂಗಿದೆ ಕಂದ? ಸೂಪರ್ ಆಗಿದೆ ನಿಜ. ದ್ರಾಕ್ಷಿ, ಗೋಡಂಬಿ, ಆಮೇಲೆ ಇನ್ನೇನು, ಬಾದಾಮಿ, ಖರ್ಜೂರ, ಅಂಜೂರ, ವಾಲ್ನಟ್ ಇಷ್ಟನ್ನು ಹಾಕಿದ್ದೀನಿ. ಸಖತ್ತಾಗಿ ಬಂದಿದೆ, ನೀವು ಟ್ರೈ ಮಾಡಿ. ಓಕೆ, ಎಸ್. ಸೊ ತಿನ್ನು ಕಂದ, ಹಾಗೆ ಹಾಗೆ ಮಾಡಿಕೊಂಡು. ಸೊ ಆ ರೀತಿ ನನ್ನ ಒಂದು Formula milk ಶುರು ಆಗಿದ್ದು. ಆಮೇಲೆ ಥೆರಪಿ ಎಲ್ಲ ಸ್ಟಾಪ್ ಆಯಿತು. ಅಂದರೆ ಇರುತ್ತಲ್ಲ ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ ಮಗು ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ನಾನು ರಿಸರ್ಚ್ ಮಾಡಿದೆ ದಟ್ ಏನು ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿದ್ರು ಕೊಡೋಣ, ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡಿ ಕೊಟ್ಟಿದ್ದು Formula milk. And reason ಸಹ ಇತ್ತು, ಮಗು ಹತ್ತು ಕೆಲವೊಂದ್ಸಲ ನಾನು ಹೋಗಿ ಬರೋ ಅಷ್ಟ್ರಲ್ಲಿ ಅದಿತಿ ಆರಾಮಾಗಿ ನಿದ್ದೆ ಮಾಡಿರ್ತಿತ್ತು, ಬ್ರೆಸ್ಟ್ ಮಿಲ್ಕ್ ಸಹ ಕುಡಿಸಿರ್ತಿರ್ಲಿಲ್ಲ. ನಾನು ಕುಡಿಸಿ ಹೋಗಿರ್ತಿದ್ದೆ. ಬ್ರೆಸ್ಟ್ ಮಿಲ್ಕ್ ಸ್ವಲ್ಪ ಎಕ್ಸ್ಪ್ರೆಸ್ ಮಾಡಿ, ಅಕಸ್ಮಾತ್ ಏನಾದರೂ ಟ್ರಾಫಿಕ್ ಇಂದ ಲೇಟ್ ಆದರೆ ನಾನೇ ಟೂ ವೀಲರಲ್ಲಿ ಹೋಗ್ತಿದ್ದೆ ಅಲ್ವಾ, ಸೊ ಲೇಟ್ ಆದರೆ ಬರ್ಬೋದು ಅಂತ ಅಂದ್ಬಿಟ್ಟು ಹೋಗ್ತಿದ್ದಾಗ ಎಕ್ಸ್ಪ್ರೆಸ್ ಮಾಡಿ ಇಟ್ಟು ಹೋಗ್ತಿದ್ದಿದ್ದು. ಆ ರೀತಿ ಆಯಿತು. ಬಟ್ ಸ್ಟಾರ್ಟಿಂಗ್ ನಾನು ಇನ್ನೇನು ಹೋಗ್ತೀನಿ ಈ ರೀತಿ ನಾನು ಡಿಸೈಡ್ ಮಾಡಿದ್ನಲ್ಲ, ದಟ್ ಅಪ್ಪ ಅಮ್ಮಂಗೆ ಹೇಳಿದೆ, ಕ್ರುವಿಗೆಲ್ಲ ಹೇಳಿದೆ. ಸೊ ಅಪ್ಪ ಅಮ್ಮ ನಿನ್ನ ಇಷ್ಟ, if you want you can go. ಏನಕ್ಕಂತಂದರೆ ನಾನು ರೆಸ್ಪಾನ್ಸಿಬಿಲಿಟಿ ವಹಿಸ್ಕೊಂಡ್ಬಿಟ್ಟಿದ್ದೆ ಆ ಮಗುದು ಥೆರಪಿದು. ಸೊ ಅದಕ್ಕೋಸ್ಕರ ನಾನು ಮಾಡಿಕೊಡ್ಲೇಬೇಕಿತ್ತು. ಸೊ ಅವ್ರಿಗೆ ಬರಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಮಸ್ತ್
ಮಸ್ತ್ ದೋಸೆ. ಸೊ ಅವರು she was working ಇರ, she requested ನಂಗೆ ಆಗಲ್ಲ ಪ್ಲೀಸ್ ಬಂದು ಬರ್ತೀರಾ ಅಂತ. ಸೊ ನನಗೂ ಆಪ್ಷನ್ ಇರಲಿಲ್ಲ, ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಒಪ್ಕೊಂಡಿದ್ದೆ. ಆಗ ಇನ್ನೇನು ಹೋಗೋದಕ್ಕೆ 15 ದಿನದ ಮುಂಚೆ ನಾನು ಯಾವ ರೀತಿ ಇದು ಮಾಡಿದೆ ಅಂತಂದರೆ, ಅಂದರೆ ಬ್ರೆಸ್ಟ್ ಮಿಲ್ಕು ಕೊಡ್ತಾ ಇದ್ದೆ. ಸೊ ಮಧ್ಯ ಮಧ್ಯೆ ಅಡ್ಜಸ್ಟ್ ಆಗಲಿ ಅಂತ ಅಂದ್ಬಿಟ್ಟು Formula milk 1.5 hours ಆ ರೀತಿ ಕೊಡ್ತಾ ಇದ್ದೆ. ಅದಿತಿ ವಾಸ್ ಟೇಕಿಂಗ್, ತೊಗೊಳ್ಳಲ್ಲ ಅಂತ ಏನಿರಲಿಲ್ಲ, ತೊಗೊಳ್ತಿದ್ರು. ಓಕೆ, ಸೊ ಆಮೇಲೆ ಸ್ಟಾರ್ಟ್ ಆದಮೇಲೆ ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ರು. ಹಾಂ ತಗೊಳ್ಳಿ, ಎಗ್ಪಡ್ಡು ನಾಳೆ ಆ ರೀತಿ. ಬಟ್ ನನಗೆ ಏನು ಫಾರ್ಮುಲಾ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಒಂದು 15 ದಿನದಿಂದ ಏನೋ ಶುರು ಮಾಡಿದ್ದು, ಒಂದು 2 ತಿಂಗಳವರೆಗೂ ಕೊಟ್ಟಿದ್ದೀನಿ. 2 ತಿಂಗಳು, 2.25 ತಿಂಗಳು ಅಂತ ಅಂದ್ಕೊಳ್ಳಿ. ಅದಾದಮೇಲೆ ಕಂಪ್ಲೀಟ್ ನಾನು ಫಾರ್ಮುಲಾ ಸ್ಟಾಪ್ ಮಾಡಿ ಬ್ರೆಸ್ಟ್ ಮಿಲ್ಕ್ನೇ ಕುಡಿಸ್ತಾ ಇದ್ದೆ. ಎವ್ರಿ 1.5 ಅವರ್ಸ್ ಅಥವಾ ಆ್ಯಕ್ಚುಲಿ 2 ಅವರ್ಸ್ಗೆ, Aditi low birth weight baby ಅಲ್ವಾ, ಸೊ ಎವ್ರಿ 2 ಅವರ್ಸ್ಗೆ Formula milkನ ಕೊಡಿ ಅಂತ, ಇದು ಸಾರಿ ಬ್ರೆಸ್ಟ್ ಮಿಲ್ಕ್ನ ಫೀಡ್ ಮಾಡಿ ಅಂತ ಡಾಕ್ಟರ್ ಹೇಳಿದ್ದು. ಸೊ ಅದೇ ರೀತಿ ನಾನು ಮಾಡ್ತಿದ್ದೆ. ಆ್ಯಂಡ್ ಬೆಳಗ್ಗೆನೇ ಅದಿತಿಗೆ ನಾವು ಬಾದಾಮಿ, ಆಮೇಲೆ ಇದು ತುಪ್ಪ, ಅದನ್ನೆಲ್ಲನೂ ಕೊಡ್ತಾಯಿದ್ವಿ, ಜಾಕಾಯಿ ಎಲ್ಲ ಕೊಡ್ತಾಯಿದ್ವಿ. ಆ್ಯಂಡ್ ಅದಿತಿ ವೆಯ್ಟು ಸಹ ಚೆನ್ನಾಗಿ ಇನ್ಕ್ರೀಸ್ ಆಯಿತು. ನಾನು ಆ್ಯಕ್ಚುಲಿ ಹಾಂ ಬಿಸಿ ಇಲ್ಲ. ಸೊ ಆ್ಯಕ್ಚುಲಿ ನಾನು ಲಿಸ್ಟ್ ಸಹ ಮಾಡ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ಒಂದು ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಹೇಳ್ತೀನಿ ಅದಿತಿ ಎಷ್ಟು ತಿಂಗಳಿಗೆ ಎಷ್ಟು ಲಿಸ್ಟ್ ಅಂದರೆ ಒಂದು ಫೈಲಲ್ಲಿದೆ, ಅದನ್ನೆಲ್ಲ ನಾನು ಲಿಸ್ಟ್ ಮಾಡ್ಕೊಳ್ಬೇಕು, ಇನ್ನೂ ಮಾಡ್ಕೊಂಡಿಲ್ಲ. ಅದನ್ನು ಮಾಡ್ಕೊಂಡು ನಿಮಗೆ ಹೇಳ್ತೀನಿ ಎಷ್ಟು ಇದು ಅಂತ. ಫಾರ್ಮುಲಾ ಯೂಸ್ ಮಾಡಿದ್ರ ಅಂತಂದರೆ ಎಸ್, ಖಂಡಿತವಾಗ್ಲೂ ನಾನು ಯೂಸ್ ಮಾಡಿದ್ದೆ. ಇದೇ ಇರುತ್ತಲ್ಲ, ಫಾರ್ಮುಲಾ ಹಾಕಿದ್ರೆ ಮಕ್ಕಳು ಬೇಗ ವೆಯ್ಟ್ ಗೇನ್ ಆಗ್ತಾರೆ ಅಂತ ನನಗೂ ತುಂಬ ಭಯ ಆಯಿತು. 15 ಡೇಸ್ ಒನ್ಸ್ ನಾನು ಡಾಕ್ಟರ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೆ. ವೆಯ್ಟ್ ಚೆಕ್ ಮಾಡ್ಸೋದಕ್ಕೇ ಡಾಕ್ಟರ್ಗೆ ಹೋಗ್ತಾ ಇದ್ದೆ. 1 ಇಯರ್ವರೆಗೂ ನಿಮ್ಗೆ ನಾನು ಲಾಸ್ಟ್ ವೀಡಿಯೋಸಲ್ಲೇ ಹೇಳಿದ್ದೀನಿ ದಟ್ ಅದಿತಿಗೆ ಯಾವುದೇ ರೀತಿ ಕೋಲ್ಡ್ ಆಗಿರಲಿಲ್ಲ ಅಥವಾ ಆರೋಗ್ಯ ಏನು ಸಮಸ್ಯೆ ಇರಲಿಲ್ಲ. She was very immune child. ಒಂದು ವರ್ಷದವರೆಗೂ ಅದಿತಿಗೆ ಕೋಲ್ಡ್ ಆಗುತ್ತೆ ಅಂತ ಅಂದ್ರೆ ಅವ್ರು ಹೆಂಗೆ ಕೆಮ್ತಾರೆ, ಮೂಗಲ್ಲಿ ಬರೋದು ಅದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ಆ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಸೊ ವೆಯ್ಟ್ ಗೇನ್ಗೋಸ್ಕರನೇ ನಾನು ಎವ್ರಿ ಸಾರಿ ಸಿಡಿತಾ ಸಾರಿ ಎವ್ರಿ 15 ಡೇಸ್ಗೆ ಹೋಗಿ ವೆಯ್ಟ್ ಗೇನ್ ಹಾಕಿಸ್ತಾ ಇದ್ದೆ. ಚೆನ್ನಾಗೇ ವೆಯ್ಟ್ ಗೇನ್ ಆಗ್ತಿದ್ರು, ಆದರೂ ಅಮ್ಮಂದಿರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಲ್ಲ. ನಾನು ಅದೇ ಫೇಸಲ್ಲಿದ್ದೆ. ಇವಾಗ ನಾನು ಎಲ್ಲರಿಗೂ ಹೇಳ್ತೀನಿ it's completely all right, ಇನ್ನೆಷ್ಟು ದಪ್ಪ ಇರಬೇಕು ಮಗು ಅಂತ. ಬಟ್ ಅವಾಗ ನನಗೂ ತುಂಬ ಅಯ್ಯೋ ಏನಿದು ವೆಯ್ಟ್ ಗೇನೇ ಆಗ್ತಿಲ್ಲ, ಇಷ್ಟೇನೋ ಆಗೋದು ಇಷ್ಟೇನೋ ಆಗೋದು, 3 ತಿಂಗಳಿಗೆ ಇಷ್ಟೇನೋ ಆಗಿರೋದು ಅಂತೆಲ್ಲ ಅನ್ನಿಸ್ತಾ ಇತ್ತು. ಸೊ ಆ ಕಾರಣದಿಂದನೂ ನಾನು ಫಾರ್ಮುಲಾನ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ. ಬಟ್ ಫಾರ್ಮುಲಾ ಬೇಗ ಸ್ಟಾಪ್ ಮಾಡಿ. ಬಟ್ ಸೆಕೆಂಡ್ ಬೇಬಿಗಂತೂ ನಾನು I am thinking that ನಾನು ಫಾರ್ಮುಲಾ ಮಾಡಬಾರ್ದು ಅಂತ, ಕಂಪ್ಲೀಟ್ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಫಾರ್ಮುಲಾ ಬಗ್ಗೆ ಹೇಳೋದು, ಯಾವುದನ್ನು ಯೂಸ್ ಮಾಡ್ತಿದ್ದೆ ಅಂತ ಹೇಳೋದಾದರೆ ನ್ಯಾನೋ ಪ್ರೋ ಅಂತ ಬರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ತಿದ್ದೆ. ಬಟ್ ಅದಿತಿ ತುಂಬ ಬಿಸಿ ಇರುತ್ತೆ ಅದು. She was low birth weight ಆಗಿರೋದ್ರಿಂದ ಅವರೇ ಕೊಟ್ಟಿದ್ರು. ಅದಿತಿ ತುಂಬ ಬಿಸಿ ಇದೆ ಕಂದ, it's going to hurt you, ಡಾಕ್ಟರೇ suggest ಮಾಡಿದ್ದು. ಡಾಕ್ಟರ್ನ ನಾನು ಸಜೆಷನ್ ಕೇಳಿ ಈ ರೀತಿ, ಸೊ ಈ ರೀತಿ ಹೋಗಬೇಕು ಡಾಕ್ಟರ್ ಅಂತ ಹೇಳಿದಾಗ ಡಾಕ್ಟರು ಸಹ ಸಜೆಸ್ಟ್ ಮಾಡಿದರು. ಸೊ ಅಲ್ಲಿಂದ ಶುರುವಾಗಿದ್ದು. ಆ್ಯಕ್ಚುಲಿ ಮಾರ್ಕೆಟಲ್ಲಿ ಯಾವುದು ಬೆಸ್ಟು, ಯಾವುದನ್ನ ಫಾರ್ಮುಲಾ ಮೇಲೆ ತೊಗೋಬೇಕು ಅಂತ, ಬಿಸಿ ಇದೆ ಕಂದ, ಓಕೆ, ಯಾವುದನ್ನ ಯೂಸ್ ಮಾಡಬೇಕು ಅಂತ ಐಡಿಯಾ ಇದೆ. ಅದನ್ನ ಕ್ಯಾಸ್ ನಾನು ಹೇಳಿದೆ ತಾನೇ, ಬಿಸಿ ಇರುತ್ತೆ ಅದಿತಿ, ಬಿಸಿ ಇರುತ್ತೆ ಅದಿತಿ, ಹರ್ಟ್ ಆಯ್ತಾ? It's okay. So ಯಾವುದು ಅದರಲ್ಲಿ ಕ್ಯಾಸಿಯೋ ಅಂತ ಇರುತ್ತೆ, ಅದಾದಮೇಲೆ ಪ್ರೋಟೀನ್ ಅಂತ ಇರುತ್ತೆ. ಪ್ರೋಟೀನ್ ಜಾಸ್ತಿ ಇರೋದನ್ನು ತೊಗೋಬೇಕಾ ಅಥವಾ ಕ್ಯಾಸಿಯೋ ಜಾಸ್ತಿ ಇರೋದನ್ನು ತೊಗೋಬೇಕಾ ಅಂತ ಇದೆ. ಬಟ್ ನಂಗೆ ಆ್ಯಕ್ಚುಲಿ ಏನಾಗ್ತಿದೆ ಅಂತಂದರೆ ಎಷ್ಟೊಂದು ಪ್ಲ್ಯಾನಲ್ಲಿದೆ ವೀಡಿಯೋಸ್ನ ಮಾಡಬೇಕು ಅಂತ, ಬಟ್ ತುಂಬ ಏನಂತ ಹೇಳೋದು, ರೊಟೀನಲ್ಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಈಗ ನಿಮ್ಮೆಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಡೆಲಿವರಿ ಮುಂಚೆನೇ ಆ ಒಂದು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Which is the best formula milk, cost wise ಇರಬಹುದು ಅಥವಾ ಮಕ್ಕಳ ಆರೋಗ್ಯದಲ್ಲಿರಬಹುದು. ಆ್ಯಂಡ್ ಕೆಲವು ಒಂದು ಫಾರ್ಮುಲಾ ಮಿಲ್ಕಲ್ಲಿ ಮಗುಗೆ ಜೀರ್ಣ ಆಗದಿರುವಂತಹದ್ದನ್ನು ಹಾಕಿರ್ತಾರೆ. ಅದನ್ನೆಲ್ಲನೂ ಹೇಗೆ ತೊಗೊಳ್ಬೇಕು, ಯಾವುದನ್ನು ನೋಡಬೇಕು ಅಂತೆಲ್ಲ ನಾನು ವಿಡಿಯೋ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಒಂದು ಪ್ರಶ್ನೆಗೆ, ಎಂತ ಬಾಯಲ್ಲಿ ಇಟ್ಕೊಂಡು ಆಟ ಆಡ್ತಿರೋದು, ತಿನ್ಕೊಳ್ಳಿ ಬೇಗ. ನಿಮ್ಮ ಪ್ರಶ್ನೆಗೆ, ಅದಿತಿಗೆ ಫಾರ್ಮುಲಾ ಮಿಲ್ಕ್ನ ಯೂಸ್ ಮಾಡಿದ್ರೆ, ಯಾವುದನ್ನು ಯೂಸ್ ಮಾಡಿದೆ ಅಂತಂದರೆ ನ್ಯಾನೋ ಪ್ರೋ. ಎಸ್, ನಾನು ಯೂಸ್ ಮಾಡಿದ್ದೆ for hardly 1.5 months to 2 months ಅಷ್ಟೇನೆ. ಅದಾದಮೇಲೆ I completely switch to breast milk. 23 ತಿಂಗಳವರೆಗೂ ಅದಿತಿಗೆ breast feeding ಮಾಡಿಸಿದ್ದೀನಿ. 6 ಮಂತ್ಸ್ವರೆಗೂ, 5 ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ exclusively breast feeding. 5 months 5 complete ಆದಮೇಲೆ ನಾನು ಅದಿತಿಗೆ ಸಾಲಿಡ್ನ ಶುರು ಮಾಡಿದ್ದು. ಆದರೆ ಸಾಲಿಡ್ನ ಶುರು ಮಾಡಿದಾಗ ಏನೇನು ಕೊಟ್ಟಿದ್ದೆ ಅದನ್ನೆಲ್ಲ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಎಂತ ಕಂದ, ಬಾಯಲ್ಲಿ ಇಟ್ಕೊಂಡು ನುಂಗಿಲ್ಲ ಅಂತಂದ್ರೆ ಹಂಗೇನೆ. ಕೆಲವೊಂದು ದಿನ ನುಂಗಲ್ಲ. ನಾನು ತುರ್ಕಿಕ್ಕದಂತ ಎಲ್ಲ ಏನಿಲ್ಲ. ಸೊ ಅವ್ರು ಎಷ್ಟು ತಿಂತಾರೋ ಅಷ್ಟು ತಿನ್ನಲಿ ಅಂತ ಎರಡು ರೌಂಡ್ ರೌಂಡ್ ಕಂಪ್ಲೀಟ್ ಮಾಡಿದ್ದಾರೆ. Yes, so I end the vlog here. ನೋಡಿದ್ರಿ ಅಲ್ಲ, Dry fruits dosa and ಅದಿತಿಗೆ formula use ಮಾಡಿದ್ರ ಅಂತಂದರೆ ಎಸ್, ಮಾಡಿದ್ದೆ. ಸಾಕಷ್ಟು ಭಯದಿಂದನೇ ನಾನು ಮಾಡಿದ್ದು. ಸೊ ಆ ಭಯ ಪಡಕ್ಕೆ ಹೋಗಬೇಡಿ, ಮಗು ವೇಟ್ ಗೇನ್ ಆಗುತ್ತೆ. Breast milk is the best. ನೀವು ಯೋಚನೆ ಮಾಡಿದ್ರೆ ಅಥವಾ ಬ್ರೆಸ್ಟ್ ಮಿಲ್ಕ್ ಒಳ್ಳೇದಾ ಅಥವಾ Formula milk ಒಳ್ಳೇದಾ ಅಂತ ಕೇಳೋದಾದ್ರೆ ಬ್ರೆಸ್ಟ್ ಮಿಲ್ಕೇ ಒಳ್ಳೇದು. ಅಕಸ್ಮಾತ್ ಬ್ರೆಸ್ಟ್ ಮಿಲ್ಕ್ ಇಲ್ಲ, ಏನು ಆಪ್ಷನೇ ಇಲ್ಲ ಅಂತಂದ್ರೆ ನಾವು Formula milk ಹೋಗಬೇಕು. ಈಗ WHO ಹೇಳತ್ತೆ that 6 ಮಂತ್ಸಿಂದನೇ ನಾವು ಮಕ್ಕಳಿಗೆ ಕೌ ಮಿಲ್ಕ್ನ ಕೊಡೋದಕ್ಕೆ ಶುರು ಮಾಡ್ಬೋದು ಅಂತ. ಈಗ very recent ಒಂದು 3-4 months back ಅದು ಒಂದು ಡಿಕ್ಲೇರ್ ಮಾಡಿದ್ರು WHO ಅವರು. ಅದಕ್ಕಿಂತ ಮುಂಚೆ 1 ಇಯರ್ವರೆಗೂ ನಾವು Formula milk ಕೊಡೋ ಹಾಗಿರಲಿಲ್ಲ, ಸಾರಿ, ಕೌ ಮಿಲ್ಕ್ನ ಕೊಡೋ ಹಾಗಿರಲಿಲ್ಲ. ಈಗ ಅದನ್ನು ಕೊಡ್ಬೋದು ಅಂತ ಹೇಳ್ತಾರೆ. ಬಟ್ ಆದ್ರೂ ನೀವು ಮಗುಗೆ 6 ಮಂತ್ಸ್ವರೆಗೂ ನೀವು ಬ್ರೆಸ್ಟ್ ಮಿಲ್ಕ್ನೇ 6 months exclusive breast milk ಮಾಡಿ. ನಿಮಗೆ ಬ್ರೆಸ್ಟ್ ಮಿಲ್ಕ್ ಇಲ್ಲ, ಬ್ರೆಸ್ಟ್ ಮಿಲ್ಕ್ ಕೆಲವ್ರಿಗೆ ಸಾಕಷ್ಟು ತೊಂದರೆಗಳಿಂದ ಸ್ಟಾಪ್ ಆಗಿಬಿಡುತ್ತೆ ಬ್ರೆಸ್ಟ್ ಮಿಲ್ಕು, ಅಥವಾ ವರ್ಕಿಂಗ್ ಏನಾದರೂ ನಿಮಗೆ ಇದಿದ್ರೆ Formula milk ಹೋಗ್ಬೋದು. ಯಾವ ಫಾರ್ಮುಲಾ ಅಂತ ನಾನು ವಿಡಿಯೋದಲ್ಲಿ ಹೇಳೋದಕ್ಕೆ ಖಂಡಿತ ನಾನು, it will be going to help many moms. ನನಗಂತೂ ಅದು ಗೊತ್ತಿದೆ, ತುಂಬ ಮಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಫಾರ್ಮುಲಾಗೆ ಸ್ವಿಚ್ ಹಾಕಿ 6 ಮಂತ್ಸಿಂದ ನೀವು ಹಸು ಹಾಲನ್ನ ಕೊಡ್ಬೋದು with solid. Yes, so next ವೀಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ನನಗೆ ದೋಸೆ, ಅದ್ರ ಜೊತೆಗೆ ಮೊಸಪ್ಪಿನ ಸಾಂಬಾರ್ ನಂಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಅದು ನನ್ನ ಬ್ರೇಕ್ಫಾಸ್ಟ್. ಅದಿತಿಗೆ Dry fruits ಒಂದು ದೋಸೆ ಬ್ಯಾಟರ್ಗೆ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿದ್ದೀನಿ. Take care all of you, love you all, bye. Aditi bye ಹೇಳ್ಬಿಡಿ ಕಂದ, ನುಂಗ್ಬಿಟ್ಟು ಹೇಳ್ಬಿಡಿ. ಬಾಯ್.